ಆದ್ರೆ ನೀವು ಇವತ್ತೇನಾದ್ರೂ ಟೆನ್ಷನ್ ಅಲ್ಲಿ ಇದ್ರೆ ನಾಳೆ ಎಕ್ಸಾಮಿಗೆ ಹೊಡ್ತಾ ಬೀಳುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ವಿಜುವಲೈಸೇಷನ್ ಮಾಡ್ರಿ, ಶಾಂತವಾಗಿ ಕುತ್ಕೊಂಡು ಉಸಿರಾಟದ ಕಡೆ ಗಮನ ಕೊಡ್ತಾ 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 ಆಮೇಲೆ ಪಿಕ್ಚರ್ ಬರ್ಬೇಕು. ಇವತ್ತು ಇಷ್ಟು ದಿನ ನಾನು ಓದಿದೆಲ್ಲವೂ ಮೆಮೊರಿಲಿ ಸ್ಟೋರ್ ಇದೆ, ನಾಳೆ ಎಕ್ಸಾಮ್ ಏನಿದೆ, ನಾಳೆ ಎಕ್ಸಾಮ್ ಅಂದ್ರೆ ಅದು ಈಗ ನಡೀತಾ ಇದೆ, ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಆಗ್ತಾ ಇದೆ, ವಾ ಅವೆಲ್ಲ ನಾನು ಗೊತ್ತಿರೋದು ಹಾಕ್ತೀನಿ. ಕೆಲವೊಂದು ಕ್ವಶನ್ ನಾನು ಗೊತ್ತಿಲ್ಲದೆ ಇದ್ರು ಕಾಮನ್ ಸೆನ್ಸ್ ಅಲ್ಲಿ ಹಾಕಿರ್ತೀನಿ, ಅದು ಸರಿ ಆಗ್ಬಿಟ್ಟಿದೆ, ಅದನ್ನು ಸರಿ ಹಾಕಿದೆ ಆಯ್ತಾ. ಕಾಮನ್ ಸೆನ್ಸ್ ಅಲ್ಲಿ ಹಾಕಿದ್ದು ಸರಿ ಆಗಿದೆ. ನನ್ಗೆ ಯಾವ ತರ ಲಕ್ ವರ್ಕ್ ಆಗ್ತಾ ಇದೆ ಅಂದ್ರೆ ಗೊತ್ತಿಲ್ಲದೆ ಇರೋದು ಕಾಮನ್ ಸೆನ್ಸ್ ಅಲ್ಲಿ ಹಾಕ್ತಿದ್ದೀನಿ, ಸರಿ ಆಗ್ತಾ ಇದೆ ಆಯ್ತಾ. ಈ ತರ ಈ ತರ ವಿಜುವಲೈಸೇಷನ್ ಮಾಡಿ, ಈ ತರ ವಿಜುವಲೈಸೇಷನ್ ಮಾಡಿ. ಸೊ ಎಕ್ಸಾಮ್ ಸೂಪರ್ ಆಗಿದೆ, thank you, ಇದರ ರಿಸಲ್ಟ್ ಬಂತು, ನೆಕ್ಸ್ಟ್ ಇನ್ನೊಂದು ಅದು ಎಕ್ಸಾಮ್ ಬರುತ್ತೆ, ರಿಸಲ್ಟ್ ಬಂತು, ನನ್ನ ಜಾಬ್ ಆಯ್ತು. ಈ ತರ ವಿಜುವಲೈಸೇಷನ್ ಮಾಡಬೇಕು. ಈ ತರ ಮಾಡಿದಾಗ ನಿಮ್ಮ ಮೈಂಡ್ ಅನ್ನ ನೀವು ನಂಬಿಸ್ಬೇಕು. ನೀವು ನಂಬಿಸಿದ್ರೆ ಅನ್ಕೊಳ್ಳಿ, ಅದು ಹೆದರಲ್ಲ, ಹೆದರಲ್ಲ ಆಯ್ತಾ. ಆಲ್ರೆಡಿ ಎಲ್ಲ ಸಿಕ್ಕಿದೆ ಅಂದ್ರೆ ಹೆದರಲ್ಲ, ಬೇಕು ಅಂತಂದ್ರೆ ಅದು ಹೆದರಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದಷ್ಟು ಬೇಗ ಲೀಡರ್ ತಥಾಸ್ತು. ಇದು ನನ್ನ ಐದನೇ batch mentality course sir, P S ಆಗಿ ನಿಮ್ಮನ್ನ ಕ್ಲಾಸ್ ಮಾಡ್ತಾ ಇದ್ದೀನಿ ಸರ್. ಓಕೆ ಓಕೆ, ತಥಾಸ್ತು. ಈ ಚಾಪ್ಟರ್ ಈಗ ಗೊತ್ತಾಗ್ತಾ ಇದೆ. Second time leader board, feeling happy, very good. ಹೆಸರು ಚೇಂಜ್ ಮಾಡ್ಕೊಡ್ರಿ ಸರ್. ನಂಗೆ ಯಾವುದೇ ಪಾ ಎಕ್ಸಾಮ್ ಪಾಸ್ ಆದ್ರೂ ಖುಷಿ ಆಗಲ್ಲ, ಫೇಲ್ ಆದ್ರೂ ಬೇಜಾರಾಗಲ್ಲ, ಯಾಕೋ ಗೊತ್ತಿಲ್ಲ, ಇಲ್ಲೇನೋ ಸಮಸ್ಯೆ ಇದೆ. ಓಕೆ ಸರ್, ಆಗತ್ತಾ? ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಲಿ. ಸರಿ, ನಿಮ್ಮ ಬಗ್ಗೆ ಒಂದೇನ್ ಬಿಟ್ಕೊಳ್ಳಿ. ಈಗ ನಮ್ಮ ಅಪ್ಪ ಅಮ್ಮಗ ನಮ್ಮ ಮೇಲೆ ನಂಬಿಕೆ ಇರುತ್ತೆ ಬಿಡ್ರಿ, ಅದು ಬಿಟ್ರೆ ಯಾ ನಮ್ಮ ಫ್ರೆಂಡ್ಸ್ಗೂ ನಂಬಿಕೆ ಇರಲ್ಲ, ಯಾ ನಮ್ಮ ರಿಲೇಟಿವ್ಸ್ ನೆನಪಿಲ್ಲ, ಸುಮ್ಮನೆ ಡೌ ಮಾಡ್ತಿರ್ತಾರೆ ನಮ್ಮ ಮುಂದೆ, ನೀವು ಮಾಡ್ತಿ ಮಾಡ್ತೀವಿ, ಹಿಂದೆ ಮಾಡ್ ಹಿಂದೆ ಬೈಕ್ ಹೋಗ್ತಿರ್ತಾರೆ, ಅವ್ನೇನ್ ಮಾಡ್ತಾನೆ ಬಿಡು ಸುಮ್ಮನೆ ಹಂಗೆ ಅಂತ ಬೈಕ್ ಹೋಗ್ತಿರ್ತಾರೆ. ಹೋಗ್ಲಿ, ನಿಮ್ಗಾದ್ರೆ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇದೆ ಹೇಳಿ? ನಂಬಿಕೆ ಇಲ್ಲ. ಈಗ ನೀವು ದೇವಸ್ಥಾನಕ್ಕೆ ಹೋದಾಗ ನಿಮ್ ಪ್ರಸಾದ ಆಗ್ಲಿ ಏನಾಗ್ಲಿ, ನೀವು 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 ಜಸ್ಟ್ ಹಿಂಗ್ ಕೈ ಮುಂದಿಟ್ರೆ ನಿಮ್ಗೆ ಹಾಕ್ತಾರೆ ಆಯ್ತಾ. ನೀವು ಸುಮ್ಮನೆ ಇದ್ರೆ ನಿಮ್ಗೆ ಏನ್ ಬಂದು ಹಾಕೋದಿಲ್ಲ. ಹಂಗೆ ನಿಮ್ಗೆ ನಿಮ್ ನಿಮ್ಗೆ ನಂಬಿಕೆ ಇತ್ತು ಅನ್ಕೊಂಡ್ರೆ ಯಾವಾಗ ದೇವ್ರು ಹಿಂಗ್ ತಥಾಸ್ತು ಅಂತಾರೆ. ನಿಮ್ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಬಿಟ್ಬಿಡ್ತಾನೆ ದೇವ್ರು. ಹಂಡ್ರೆಡ್ ಪರ್ಸೆಂಟಾ? ಆಯ್ತು ಸರಿ, ಓಕೆ, ಒಳ್ಳೇದಾಗಲಿ ಎಲ್ಲರಿಗೂ. Thank you, bye bye.